ಚರಿತ್ರೆಯ ಪುಟಗಳಲ್ಲಿ ಅನೇಕ ಬಾರಿ ನಶಿಸಿ ಹೋದಂತಹ ನಗರ ಇದು. ಮತ್ತೆ ಮತ್ತೆ ಪುನರುಟ್ಟು ಪಡೆದು ದೇವಾಲಯವಾಗಿ ನಿಂತಹ ಜಾಗ ಇದು. ಪ್ರಪಂಚದ ಅತ್ಯಂತ ಹಳೆಯ ನಗರ ಹಾಗೂ ಇಂದಿಗೂ ಜನವಸತಿ ಇರುವಂತಹ ನಗರ ಬನಾರಸ್, ವಾರಣಾಸಿ ಸೃಷ್ಟಿಯ ಮೊದಲ ಸ್ಥಳ. ಉತ್ತರ ಪ್ರದೇಶದ ವಾರಣಾಸಿ ಗಂಗೆಯ ದಡದಲ್ಲಿದೆ. ಏಳನೇ ಜ್ಯೋತಿರ್ಲಿಂಗ ಕಾಶಿ ವಿಶ್ವನಾಥ ಜ್ಯೋತಿರ್ಲಿಂಗ. ಋಗ್ವೇದದಲ್ಲೇ ಕಾಶಿ ನಗರದ ಉಲ್ಲೇಖವಿದೆ. ಸತ್ಯಕ್ಕಾಗಿ ಹರಿಶ್ಚಂದ್ರ ತನ್ನೆಲ್ಲ ರಾಜ್ಯವನ್ನು ದಾನ ಮಾಡಿ ಸ್ಮಶಾನವಾಸಿಯಾದದ್ದು ಇದೇ ನಗರದಲ್ಲಿ. ಒಮ್ಮೆ ಬ್ರಹ್ಮ ಮತ್ತು ವಿಷ್ಣುವಿನ ನಡುವೆ ಯಾರು ಹೆಚ್ಚು ಎಂಬ ವಾಗ್ವಾದ ನಡೆಯುತ್ತೆ. ಉತ್ತರಕ್ಕಾಗಿ ಶಿವನ ಬಳಿ ಬಂದಂತಹ ಬ್ರಹ್ಮ ವಿಷ್ಣುವಿಗೆ ಉತ್ತರವಾಗಿ ಶಿವ ಆದಿ ಅಂತ್ಯ ಕಾಣದ ಕಂಬವಾಗಿ ನಿಂತು ಬಿಡ್ತಾನೆ. ಎಷ್ಟು ಹುಡುಕಿದರೂ ಶಿವನ ಆದಿ ಅಂತ್ಯ ಕಾಣಲ್ಲ. ವಿಷ್ಣು ಸತ್ಯ ಒಪ್ಕೊಳ್ತಾನೆ, ಶರಣಾಗ್ತಾನೆ. ಆದರೆ ಬ್ರಹ್ಮ ತಾನು ಆದಿ ನೋಡಿರುವುದಾಗಿ ಸುಳ್ಳನ್ನು ಹೇಳ್ತಾನೆ. ಈ ಸುಳ್ಳಿನಿಂದ ಕೋಪಗೊಂಡಂತಹ ಶಿವ ಬ್ರಹ್ಮನ ಐದನೇ ತಲೆಯನ್ನ ಕತ್ತರಿಸ್ತಾನೆ ಹಾಗೂ ಭೂಲೋಕದಲ್ಲಿ ಬ್ರಹ್ಮನಿಗೆ ಪೂಜೆ ಇಲ್ಲ ಎಂದು ಶಾಪ ನೀಡ್ತಾನೆ. ಈ ಬ್ರಹ್ಮ ಕಪಾಲದಿಂದಾಗಿ ಶಿವನ ಬ್ರಹ್ಮ ಹತ್ಯ ದೋಷ ನಿವಾರಣೆಯಾದದ್ದು ಈ ಗಂಗೆಯಲ್ಲೇ. ಆದಿ ಅಂತ್ಯ ಕಾಣದ ಲಿಂಗ ಇಲ್ಲೇ ದೃಢವಾಗಿ ನಿಂತಿದೆ. ಅದೇ ಜ್ಯೋತಿರ್ಲಿಂಗ ಅನ್ನೋದು ಇಲ್ಲಿನ ಸ್ಥಳ ಪುರಾಣ. ಕಾಶಿ ವಿಶ್ವನಾಥ ವಿಶ್ವಕ್ಕೆ ಅಧಿಪತಿ. ಇಂದಿಗೂ ಪವಿತ್ರ ಗಂಗೆಯಲ್ಲಿ ಮಿಂದು ವಿಶ್ವನಾಥನನ್ನ ಕಾಣೋದು ನಮ್ಮೆಲ್ಲರಿಗೂ ಸಂಭ್ರಮದ ಕ್ಷಣ. ಧನ್ಯವಾದ.